ಕೃಷ್ಣಂ ವಂದೇ ಜಗದ್ಗುರುಂ. ಅನಿತ್ಯಾನಿ ಶರೀರಾಣಿ ವಿಭವೋ ನೈವ ಶಾಶ್ವತಃ ನಿತ್ಯಂ ಸನ್ನಿಹಿತೋ ಮೃತ್ಯುಃ ಕರ್ತವ್ಯೋ ಧರ್ಮಸಂಗ್ರಹಃ. ಮನುಷ್ಯನ ಶರೀರ ನಶ್ವರವಾದದ್ದು. ಧನ ವೈಭವ ಯಾವುದೂ ಶಾಶ್ವತವಲ್ಲ. ಮೃತ್ಯು ದಿನವೂ ಕೂಡ ನಮ್ಮನ್ನು ಸಮೀಪಿಸುತ್ತಲೇ ಇರುತ್ತದೆ. ಆದ್ದರಿಂದ ಧರ್ಮವನ್ನು ಸಂಗ್ರಹ ಮಾಡುವುದೇ ನಮ್ಮ ಜೀವನದ ಕರ್ತವ್ಯವಾಗಬೇಕು ಎಂಬುದು ಈ ಶ್ಲೋಕದ ಅರ್ಥ. ನಮ್ಮಲ್ಲಿನ ಅಹಂಕಾರ, ಅಜ್ಞಾನ ನಾಶವಾಗಿ ಪರಮಾತ್ಮನಲ್ಲಿ ದೃಢಭಕ್ತಿ ಉಂಟಾಗಬೇಕೆಂದರೆ ಅದಕ್ಕಿರುವುದು ಒಂದೇ ಮಾರ್ಗ, ಸತ್ಸಂಗ. ಮಾಯಾಪತಿಯಾದ ರಾಮನ ಮಾಯೆಯಿಂದ ಪಾರಾಗಬೇಕೆಂದರೆ ಅದು ರಾಮನ ಭಕ್ತಿ, ರಾಮನ ಸೇವೆ, ರಾಮನ ಸತ್ಸಂಗದಿಂದ ಮಾತ್ರ ಸಾಧ್ಯ. ಸ್ವತಃ ಬ್ರಹ್ಮ, ವಿಷ್ಣು, ಮಹೇಶ್ವರರು ಮತ್ತು ಸಂತರು, ಸಾಧುಗಳು, ಋಷಿಗಳು ಕೂಡ ರಾಮನ ಮಹಿಮೆಯನ್ನು ಸಾರಿ ಹೇಳುತ್ತಾರೆ. ಕಾಗಭುಷುಂಡಿಯೂ ಕೂಡ 27 ಕಲ್ಪಗಳಿಂದಲೂ ರಾಮಚರಿತೆಯ ಮಹಿಮೆಯನ್ನು ನಿರಂತರವಾಗಿ ಹೇಳುತ್ತಲೇ ಇದ್ದಾನೆ. ಮೋಹವೆಂಬ ರಾಮನ ಮಾಯೆ ಸ್ವತಃ ಬ್ರಹ್ಮ, ವಿಷ್ಣು, ಮಹೇಶ್ವರ, ನಾರದರು, ಗರುಡ ಯಾರನ್ನೂ ಬಿಟ್ಟಿಲ್ಲ, ಸ್ವತಃ ಆಂಜನೇಯನನ್ನೂ ಬಿಟ್ಟಿಲ್ಲ. ಇವರೆಲ್ಲ ಮೋಹದಿಂದ ಹೊರಗೆ ಬಂದದ್ದು ರಾಮನ ಭಕ್ತಿಯಿಂದ ಮಾತ್ರ. ಕಾಗಭುಷುಂಡಿಯ ಚರಿತೆಯನ್ನು ಈ ಭಾಗದಿಂದ ಕೇಳೋಣ. ಈ ಕಥೆಯನ್ನು ತುಳಸೀದಾಸರ ಶ್ರೀರಾಮಚರಿತ ಮಾನಸವನ್ನು ಅನುವಾದಿಸಿ ಹೇಳಲು ಪ್ರಯತ್ನ ಮಾಡಿದ್ದೇನೆ. ಈ ಕಥೆಯು ಶಿವ ಪಾರ್ವತಿಯರ ಸಂವಾದದ ರೂಪದಲ್ಲಿ ಇದೆ. ಈ ವಿಡಿಯೋದಲ್ಲಿ ಶಿವನು ಪಾರ್ವತಿಗೆ ರಾಮನ ಗುಣದ ಮಹಿಮೆ, ರಾಮನ ಚರಿತ್ರೆಯ ಮಹಿಮೆಯನ್ನು ಹೇಳಿದ್ದಾನೆ. ಈ ಶಿವಪಾರ್ವತಿಯ ಸಂವಾದವು ಶ್ರೀರಾಮಚರಿತ ಮಾನಸದ ಉತ್ತರಕಾಂಡದಲ್ಲಿ ಬರುತ್ತದೆ. ಶಿವ ಪಾರ್ವತಿಗೆ ಸಂಪೂರ್ಣ ರಾಮಾಯಣದ ಕಥೆಯನ್ನು ಹೇಳುತ್ತಾನೆ. ಹೇ ಗಿರಿಜಾ, ನಾನು ರಾಮನ ಕಥೆಯನ್ನು ನನ್ನ ಬುದ್ಧಿಗೆ ಸಾಮರ್ಥ್ಯವಿದ್ದಷ್ಟು ಪೂರ್ಣವಾಗಿ ಹೇಳಿದ್ದೇನೆ. ಶ್ರೀರಾಮನ ಚರಿತೆ 100 ಕೋಟಿಗಿಂತಲೂ ಅಪಾರವಾದದ್ದು, ಅದಕ್ಕೆ ಮಿತಿಯೇ ಇಲ್ಲ. ಶ್ರುತಿ ಮತ್ತು ಮಾತೆ ಶಾರದೆ ಕೂಡ ರಾಮನ ಚರಿತೆಯನ್ನು ವರ್ಣಿಸಲು ಸಾಧ್ಯವಿಲ್ಲ. ಭಗವಂತ ಶ್ರೀರಾಮ ಅನಂತ, ಅವನ ಗುಣಗಳೂ ಅನಂತ, ಅವನ ಜನ್ಮ, ಕಾರ್ಯ ಮತ್ತು ಹೆಸರು ಕೂಡ ಅನಂತ. ನೀರಿನ ಹನಿಗಳು ಮತ್ತು ಧೂಳಿನ ಕಣಗಳನ್ನಾದರೂ ಎಣಿಸಬಹುದು, ಆದರೆ ಶ್ರೀ ರಘುನಾಥನ ಚರಿತ್ರೆಯನ್ನು ವಿವರಿಸಲು ಸಾಧ್ಯವಿಲ್ಲ. ಈ ಪವಿತ್ರ ಕಥೆಯು ಪರಮಾತ್ಮನ ಪರಮ ಪದವನ್ನು ನೀಡುತ್ತದೆ. ಇದನ್ನು ಕೇಳುವುದರಿಂದ ಅಚಲ ಭಕ್ತಿ ಪ್ರಾಪ್ತಿಯಾಗುತ್ತದೆ. ಹೇ ಉಮಾ, ಕಾಗಭುಷುಂಡಿ ಗರುಡನಿಗೆ ಹೇಳಿದ ಸುಂದರವಾದ ಕಥೆ ಎಲ್ಲವನ್ನೂ ಈಗ ನಾನು ನಿನಗೆ ಹೇಳಿದೆ. ಕೆಲವೇ ಕೆಲವು ಗುಣಗಳ ವರ್ಣನೆ ಮಾಡಿದೆ ಅಷ್ಟೇ.
ಶ್ರೀರಾಮನ ಮಂಗಳಮಯವಾದ ಕಥೆಯನ್ನು ಕೇಳಿ ಪಾರ್ವತಿ ಹರ್ಷಿತಳಾದಳು ಮತ್ತು ಅತ್ಯಂತ ವಿನಮ್ರಳಾಗಿ ಮತ್ತು ಕೋಮಲ ಧ್ವನಿಯಲ್ಲಿ ಹೇಳಿದಳು, ಹೇ ತ್ರಿಪುರಾರಿ, ನಾನು ಧನ್ಯಳು. ಜನ್ಮ ಮೃತ್ಯುವಿನ ಭಯವನ್ನು ಹರಣ ಮಾಡುವ ಶ್ರೀರಾಮನ ಗುಣಗಳನ್ನು ಕೇಳಿದ ನಾನೇ ಧನ್ಯಳು. ಹೇ ಕೃಪಾಧಾಮ, ಈಗ ನಿಮ್ಮ ಕೃಪೆಯಿಂದ ನಾನು ಕೃತಜ್ಞಳಾದೆ. ಈಗ ನನ್ನಲ್ಲಿ ಮೋಹವೆನ್ನುವುದು ಉಳಿದಿಲ್ಲ. ಸಚ್ಚಿದಾನಂದ ಘನ ಪರಮಾತ್ಮ ಶ್ರೀರಾಮನ ಮಹಿಮೆಯನ್ನು ನಾನು ತಿಳಿದುಕೊಂಡೆ. ಹೇ ಭಗವನ್, ನಿಮ್ಮ ಮುಖರೂಪಿ ಚಂದ್ರನು ಶ್ರೀ ರಘುವೀರರ ಕಥೆಯ ಅದ್ಭುತವನ್ನು ಸುರಿಸುತ್ತದೆ. ಈ ಕಥೆಯನ್ನು ಎಷ್ಟು ಕೇಳಿದರೂ ತೃಪ್ತಿಯಾಗುವುದಿಲ್ಲ. ಭವಸಾಗರವನ್ನು ದಾಟಲು ಬಯಸುವವನಿಗೆ ಶ್ರೀರಾಮನ ಕಥೆಯು ದೃಢವಾದ ದೋಣಿಯಂತೆ. ಶ್ರೀಹರಿಯ ಗುಣಗಳು ಲೌಕಿಕದಲ್ಲಿ ಮುಳುಗಿದ ಜನರ ಕಿವಿಗಳಿಗೂ ಕೂಡ ಸುಖವನ್ನು, ಮನಸ್ಸಿಗೆ ಆನಂದವನ್ನು ಕೊಡುತ್ತದೆ. ಹೇ ಭಗವನ್, ನೀವು ಶ್ರೀರಾಮಚರಿತ ಮಾನಸದ ಗಾನವನ್ನು ಮಾಡಿದಿರಿ. ಅದನ್ನು ಕೇಳಿ ನಾನು ಅಪಾರ ಸುಖವನ್ನು ಪಡೆದೆ. ಈ ಸುಂದರ ಕಥೆಯನ್ನು ಕಾಗಭುಷುಂಡಿ ಗರುಡನಿಗೆ ಹೇಳಿದರು ಎಂದಿರಿ. ಕಾಗೆಯ ದೇಹವನ್ನು ಪಡೆದುಕೊಂಡರೂ ಕೂಡ ಕಾಗಭುಷುಂಡಿಯು ವೈರಾಗ್ಯ, ಜ್ಞಾನ ಮತ್ತು ವಿಜ್ಞಾನದಲ್ಲಿ ದೃಢವಾಗಿದ್ದಾರೆ. ಅವರಿಗೆ ಶ್ರೀರಾಮನ ಚರಣಗಳಲ್ಲಿ ಅಪಾರ ಪ್ರೇಮವಿದೆ. ಅವರಿಗೆ ಶ್ರೀ ರಘುನಾಥನ ಭಕ್ತಿಯೂ ಪ್ರಾಪ್ತಿಯಾಗಿದೆ. ಈ ವಿಚಾರದ ಬಗ್ಗೆ ನನಗೆ ಬಹಳ ಸಂದೇಹವಾಗುತ್ತಿದೆ. ಹೇ ತ್ರಿಪುರಾರಿ, ಕೇಳು. ಸಾವಿರಾರು ಮಾನವರಲ್ಲಿ ಒಬ್ಬ ಮಾತ್ರ ಧರ್ಮದ ಆಚರಣೆ ಮಾಡುತ್ತಾನೆ. ಲಕ್ಷಾಂತರ ಧರ್ಮಾತ್ಮರಲ್ಲಿ ಯಾರೋ ಒಬ್ಬರು ಮಾತ್ರ ಲೌಕಿಕ ವಿಷಯಗಳಿಂದ ಮುಕ್ತರಾಗಿ ವೈರಾಗ್ಯಪರಾಯಣರಾಗುತ್ತಾರೆ. ಕೋಟಿ ವಿರಕ್ತರಲ್ಲಿ ಯಾರೋ ಒಬ್ಬರು ಮಾತ್ರ ಯಥಾರ್ಥ ಜ್ಞಾನವನ್ನು ಪಡೆಯುತ್ತಾರೆ. ಕೋಟಿ ಜ್ಞಾನಿಗಳಲ್ಲಿ ಯಾರೋ ಒಬ್ಬರು ಮಾತ್ರ ಜೀವನ್ಮುಕ್ತರಾಗುತ್ತಾರೆ ಎಂದು ಶ್ರುತಿ ಹೇಳುತ್ತದೆ. ಈ ಸಂಪೂರ್ಣ ಜಗತ್ತಿನಲ್ಲಿ ಜೀವನ್ಮುಕ್ತರಾದವರು ಬಹಳ ಕಡಿಮೆ. ಸಾವಿರಾರು ಜೀವನ್ಮುಕ್ತರಲ್ಲೂ ಕೂಡ ಬ್ರಹ್ಮನಲ್ಲೇ ಲೀನವಾದ ವಿಜ್ಞಾನವಂತ ಪುರುಷರು ಮತ್ತೂ ದುರ್ಲಭ. ಧರ್ಮಾತ್ಮ, ವಿರಾಗಿ, ಜ್ಞಾನಿ, ಜೀವನ್ಮುಕ್ತ ಮತ್ತು ಬ್ರಹ್ಮಲೀನ ಇವರೆಲ್ಲರಿಗಿಂತಲೂ ಮದ ಮತ್ತು ಮಾಯೆಯಿಂದ ರಹಿತರಾಗಿ ಶ್ರೀರಾಮನ ಭಕ್ತಿಪರಾಯಣರಾಗಿರುವವರು ಅತ್ಯಂತ ದುರ್ಲಭರು. ಹೇ ಕೃಪಾಳು, ಆ ಕಾಗೆ ಪ್ರಭುವಿನ ಪವಿತ್ರ ಮತ್ತು ಸುಂದರವಾದ ಚರಿತ್ರೆಯನ್ನು ಎಲ್ಲಿ ಪಡೆಯಿತು? ಹೇ ಕಾಮದೇವನ ಶತ್ರುವೇ, ಹೇಳಿ, ನೀವು ಕಾಗಭುಷುಂಡಿಯ ಕಥೆಯನ್ನು ಎಲ್ಲಿ ಕೇಳಿದಿರಿ? ಗರುಡ ಮಹಾನ್ ಜ್ಞಾನಿ, ಸದ್ಗುಣಗಳ ರಾಶಿಯಾಗಿದ್ದಾನೆ. ಶ್ರೀಹರಿಯ ಸೇವಕ ಮತ್ತು ಪರಮಾತ್ಮ ವಿಷ್ಣುವಿನ ವಾಹನವಾಗಿ ಆತನಿಗೆ ಅತ್ಯಂತ ಹತ್ತಿರವಿರುವವನು. ಋಷಿಗಳ ಸಮೂಹವನ್ನು ಬಿಟ್ಟು ಕಾಗೆಯ ಬಳಿಗೆ ಹೋಗಿ ಹರಿಕಥೆ ಕೇಳಲು ಕಾರಣವೇನು? ಈ ಹರಿಭಕ್ತರಾದ ಕಾಗಭುಷುಂಡಿ ಮತ್ತು ಗರುಡರ ನಡುವೆ ಸಂಭಾಷಣೆ ಹೇಗೆ ನಡೆಯಿತು ಹೇಳಿ.
ಪಾರ್ವತಿಯ ಸರಳ ಸುಂದರವಾದ ಮಾತನ್ನು ಕೇಳಿದ ಶಿವ ಸಂತೋಷಪಟ್ಟ. ಆದರದಿಂದ ಹೇಳಿದ, ಹೇ ಸತಿ, ನೀನು ಧನ್ಯಳು. ನಿನ್ನ ಬುದ್ಧಿ ಅತ್ಯಂತ ಪವಿತ್ರವಾಗಿದೆ. ಶ್ರೀ ರಘುನಾಥನ ಚರಣಗಳಲ್ಲಿ ನಿನಗೆ ಅತಿಯಾದ ಪ್ರೀತಿಯಿದೆ. ಈಗ ಇಡೀ ಪ್ರಪಂಚದ ಭ್ರಮೆಗಳನ್ನು ನಾಶ ಮಾಡುವ ಆ ಪರಮ ಪವಿತ್ರವಾದ ಚರಿತೆಯನ್ನು ಕೇಳು. ಈ ಕಥೆಯಿಂದ ಶ್ರೀರಾಮನ ಚರಣಗಳಲ್ಲಿ ನಂಬಿಕೆ ಉತ್ಪನ್ನವಾಗುತ್ತದೆ ಮತ್ತು ಮನುಷ್ಯ ಯಾವುದೇ ಪರಿಶ್ರಮವಿಲ್ಲದೆ ಸಮುದ್ರರೂಪಿ ಸಂಸಾರದಿಂದ ಪಾರಾಗುತ್ತಾನೆ. ಪಕ್ಷಿರಾಜ ಗರುಡನೂ ಕೂಡ ಕಾಗಭುಷುಂಡಿ ಬಳಿ ಹೋಗಿ ಇದೇ ಪ್ರಶ್ನೆಗಳನ್ನು ಕೇಳಿದ್ದನು. ಹೇ ಉಮಾ, ಅದೆಲ್ಲವನ್ನೂ ಗೌರವದಿಂದ ಹೇಳುತ್ತೇನೆ, ನೀನು ಗಮನವಿಟ್ಟು ಕೇಳು. ನಾನು ಯಾವ ರೀತಿ ಭವಸಾಗರವನ್ನು ದಾಟಿಸುವ ಈ ಕಥೆಯನ್ನು ಕೇಳಿದ್ದೆನೋ, ಹೇ ಸುಮುಖಿ, ಹೇ ಸುಲೋಚನ, ನೀನೂ ಕೂಡ ಆ ಪ್ರಸಂಗವನ್ನು ಕೇಳು. ಮೊದಲು ನಿನ್ನ ಅವತಾರ ದಕ್ಷನ ಮನೆಯಲ್ಲಿ ಆಗಿತ್ತು. ಆಗ ನಿನ್ನ ಹೆಸರು ಸತಿ. ದಕ್ಷನ ಯಾಗದಲ್ಲಿ ನಿನಗೆ ಅಪಮಾನವಾಯಿತು. ಅವಮಾನದಿಂದ ನೀನು ಅತ್ಯಂತ ರೋಧಿತಳಾಗಿ ನಿನ್ನ ಪ್ರಾಣತ್ಯಾಗವನ್ನು ಮಾಡಿದ್ದೆ. ಆಗ ನನ್ನ ಸೇವಕರು ಯಜ್ಞವನ್ನು ವಿಧ್ವಂಸಗೊಳಿಸಿದ್ದರು. ಆ ಇಡೀ ಪ್ರಸಂಗ ನಿನಗೂ ಗೊತ್ತು. ನಿನ್ನ ವಿಯೋಗದಿಂದ ನಾನು ಅತ್ಯಂತ ವ್ಯಾಕುಲನಾದೆ. ಹೇ ಪ್ರಿಯೇ, ನಿನ್ನ ವಿರಹದಿಂದ ಅತ್ಯಂತ ದುಃಖಿತನಾದೆ. ವಿರಕ್ತ ಭಾವದಿಂದ ಸುಂದರವಾದ ವನ, ಪರ್ವತ, ನದಿ, ಕೊಳಗಳನ್ನು ಅತ್ಯಂತ ಕುತೂಹಲದಿಂದ ನೋಡುತ್ತಾ ಅಲೆಯುತ್ತಿದ್ದೆ. ಸುಮೇರು ಪರ್ವತದ ಉತ್ತರ ದಿಕ್ಕಿನಲ್ಲಿ ಅತ್ಯಂತ ದೂರದಲ್ಲಿ ಸುಂದರವಾದ ನೀಲಪರ್ವತವಿದೆ. ಆ ಪರ್ವತಕ್ಕೆ ಸುಂದರ ಸ್ವರ್ಣಮಯವಾದ ಶಿಖರವೂ ಉಂಟು. ಆ ಶಿಖರಗಳಲ್ಲಿ ನಾಲ್ಕು ಸುಂದರ ಶಿಖರಗಳು ನನ್ನ ಮನಸ್ಸಿಗೆ ಬಹಳ ಹಿಡಿಸಿತು. ಆ ಪ್ರತಿಯೊಂದು ಶಿಖರಗಳ ಮೇಲೂ ಒಂದೊಂದು ದೊಡ್ಡ ಆಲದ ಮರ, ಔದುಂಬರ ವೃಕ್ಷ, ಅರಳಿ ಮರ ಮತ್ತು ಮಾವಿನ ಮರವಿದೆ. ಪರ್ವತದ ಮೇಲೆ ಸುಂದರವಾದ ಕೊಳವಿದೆ. ಅದರ ಮೆಟ್ಟಿಲುಗಳು ಮನಸ್ಸನ್ನು ಮೋಹಗೊಳಿಸುತ್ತವೆ. ಅದರ ನೀರು ತಂಪಾಗಿದೆ, ನಿರ್ಮಲವಾಗಿದೆ ಮತ್ತು ಸಿಹಿಯಾಗಿದೆ. ಅದರಲ್ಲಿ ಅನೇಕ ವರ್ಣರಂಜಿತ ಕಮಲಗಳು ಅರಳಿವೆ. ಹಂಸಗಳು ಮಧುರವಾದ ಧ್ವನಿಯಲ್ಲಿ ಮಾತನಾಡುತ್ತಿವೆ ಮತ್ತು ದುಂಬಿಗಳು ಸುಂದರವಾಗಿ ಝೇಂಕರಿಸುತ್ತಿವೆ. ಆ ಪಕ್ಷಿ ಕಾಗಭುಷುಂಡಿಯು ಆ ಸುಂದರ ಪರ್ವತದಲ್ಲಿ ನೆಲೆಸಿದೆ. ಕಲ್ಪದ ಅಂತ್ಯದಲ್ಲಿಯೂ ಆ ಪಕ್ಷಿಯ ನಾಶವಾಗುವುದಿಲ್ಲ. ಮಾಯೆಯಿಂದ ಸೃಷ್ಟಿಯಾದ ಅನೇಕ ಗುಣದೋಷಗಳು, ಮೋಹ, ಕಾಮಾದಿ ಅವಿವೇಕಗಳು ಇಡೀ ಜಗತ್ತನ್ನೇ ವ್ಯಾಪಿಸಿದ್ದರೂ ಕೂಡ ಅವು ಈ ಪರ್ವತ ಬಳಿಯೂ ಸುಳಿಯುವುದಿಲ್ಲ.
ಹಾಗಾಗಿ ಆ ಪರ್ವತದಲ್ಲಿಯೇ ವಾಸಿಸುತ್ತಾ ಹೇಗೆ ಹರಿಯನ್ನು ಭಜಿಸುತ್ತದೆ ಎಂಬುದನ್ನು ಹೇ ಉಮೆ ನಿನಗೆ ಹೇಳುತ್ತೇನೆ, ಅತ್ಯಂತ ಪ್ರೇಮದಿಂದ ಕೇಳು. ಕಾಗಭುಷುಂಡಿ ಅರಳಿ ಮರದ ಕೆಳಗೆ ಧ್ಯಾನವನ್ನು ಮಾಡುತ್ತಾನೆ. ಔದುಂಬರ ವೃಕ್ಷದಡಿ ಜಪ ಯಜ್ಞ ಮಾಡುತ್ತಾನೆ. ಮಾವಿನ ಮರದ ಕೆಳಗೆ ಮಾನಸ ಪೂಜೆಯನ್ನು ಮಾಡುತ್ತಾನೆ. ಹರಿಭಜನೆಯ ಹೊರತು ಆತನಿಗೆ ಮತ್ತೇನೂ ಕೆಲಸವಿಲ್ಲ. ಆಲದ ಮರದ ಕೆಳಗೆ ಶ್ರೀಹರಿಯ ಕಥೆಗಳನ್ನು ಹೇಳುತ್ತಾನೆ. ಅನೇಕ ಪಕ್ಷಿಗಳು ಅಲ್ಲಿಗೆ ಬಂದು ಕಥೆಯನ್ನು ಕೇಳುತ್ತವೆ. ರಾಮಚರಿತೆಯನ್ನು ಅನೇಕ ಪ್ರಕಾರದಿಂದ ಪ್ರೇಮ ಆದರಪೂರ್ವಕವಾಗಿ ಹಾಡುತ್ತಾನೆ. ಆ ಕೊಳದ ಮೇಲೆ ಸದಾ ನೆಲೆಸಿರುವ ಪರಿಶುದ್ಧ ಬುದ್ಧಿಯುಳ್ಳ ಹಂಸಗಳೆಲ್ಲ ಅವನು ಹೇಳುವ ಕಥೆಯನ್ನು ಕೇಳುತ್ತವೆ. ನಾನು ಅಲ್ಲಿಗೆ ಹೋಗಿ ಈ ವಿಚಿತ್ರ ದೃಶ್ಯವನ್ನು ನೋಡಿದಾಗ ನನ್ನ ಹೃದಯದಲ್ಲಿ ವಿಶೇಷ ಆನಂದ ಉತ್ಪನ್ನವಾಯಿತು. ಆಗ ನಾನು ಕೂಡ ಹಂಸದ ವೇಷವನ್ನು ಧರಿಸಿ ಅಲ್ಲಿ ಕೆಲವು ಕಾಲ ವಾಸವಾಗಿ ಶ್ರೀ ರಘುನಾಥನ ಚರಿತೆಯನ್ನು ಆದರದಿಂದ ಕೇಳಿ ಕೈಲಾಸಕ್ಕೆ ಹಿಂತಿರುಗಿದೆನು. ಹೇ ಗಿರಿಜೆ, ನಾನು ಕಾಗಭುಷುಂಡಿಯ ಬಳಿ ಹೋಗಿದ್ದ ಎಲ್ಲ ಕಥೆಯನ್ನು ನಿನಗೆ ಹೇಳಿದೆ. ಈಗ ಪಕ್ಷಿಕುಲದ ಧ್ವಜವಾಗಿರುವ ಗರುಡ ಕಾಗಭುಷುಂಡಿ ಬಳಿ ಏಕೆ ಹೋದ ಎಂಬ ಕಥೆಯನ್ನು ಹೇಳುತ್ತೇನೆ ಎಂದ. ಸ್ವತಃ ಶ್ರೀಹರಿಯ ವಾಹನವಾದ ಗರುಡ ಹೇಗೆ ರಾಮನ ಮಾಯೆಯಿಂದ ತಪ್ಪಿಸಿಕೊಳ್ಳಲಾಗಲಿಲ್ಲ, ಅವನ ಮೋಹದ ಹರಣ ಹೇಗಾಯಿತು ಎಂಬುದನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಮಾಯಾಪತಿ ಶ್ರೀರಾಮಚಂದ್ರ ಮಹಾರಾಜ್ ಕಿ ಜೈ ಹೋ. ಹರ ನಮಃ ಪಾರ್ವತೀ ಪತಯೇ. ಹರ ಹರ ಮಹಾದೇವ. ಜೈ ಜೈ ಗುರುದೇವ ದತ್ತ.